ಸಿಕ್ಕಾಪಟ್ಟೆ ಐತಿ.
ಏನು ಸಿಕ್ಕಾಪಟ್ಟೆ ಇದೆ. ಎಲ್ಲರೂ ಇಲ್ಲಿ ನೋಡಿ ಎಷ್ಟು ಹಾಕೊಂಡಿದ್ದಾರೆ, ನನಗೆ ಮಾತ್ರ ನೋಡಿ ಇಲ್ಲಿ ಎಷ್ಟು ಹಾಕಿದ್ದಾರೆ.
ನೀವು ಒಬ್ಬ ಕಟ್ಟಿಬಿಟ್ಟು ಇದ್ದೀರ, ನಾವೆಲ್ಲರೂ ನಿಮ್ಮಿಂದ.
ನನ್ನ ರೇಂಜ್ ನೋಡ್ಬಿಟ್ಟು ಹಾಕಿರೋದಾ ಇಲ್ಲ ಪ್ರೀತಿಯಿಂದ ಹಾಕಿರೋದಾ ಗೊತ್ತಿಲ್ಲ ನನಗೆ.
ಪ್ರೀತಿಯಿಂದ ಅಣ್ಣ.
ಹಾಂ, ಪ್ರೀತಿಯಿಂದ ಅಲ್ಲ, ನಾನಿರೋ ಸೈಜಿಗೆ ನೋಡ್ಬಿಟ್ಟು ಏನಾದ್ರು ಹಾಕ್ಬಿಟ್ಟಿದ್ರ ಈ ಥರ ನೋಡಿ.
ನಿಮ್ ರೇಂಜ್ ನೋಡಿಲ್ಲ, ನಿಮ್ ಪ್ರೀತಿ ನಮಗ್ ಪ್ರೀತಿಯಿಂದ ಹಾಕಿರೋದು. ಇಲ್ಲ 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 ಇಲ್ಲ, ಅದು ಪ್ರೀತಿಯಿಂದ ಹಾಕಿದ್ದು.
ಹಾಂ ನೋಡಿ, ಪ್ರೀತಿ ವಿಶ್ವಾಸದಿಂದ 3/4 ಕೆಜಿ ನನಗೆ ಹಾಕಿದ್ದಾರೆ.
ಅಣ್ಣ, ನಾವು ಒನ್ ಟೈಮ್ ತಿಂತೀವೋ ಎರಡು ಟೈಮ್ ತಿಂತೀವೋ ಅಂತ ಗೊತ್ತಿಲ್ಲ ಅಣ್ಣ.
ಹ್ಞೂ
ನಮಗೆ ಎಲ್ಲಿ ಊಟ ಅಡ್ಜಸ್ಟ್ ಆಯ್ತದೆ, ಕಸ್ಟಮರ್ ಹೆಂಗೆ ಅರ್ಜೆಂಟ್ ಮಾಡ್ತಾ ಇರ್ತಾನೆ, ಆ ಟೈಮಲ್ಲಿ ನಾವು ತಿಂತೀವಿ.
ಹೌದು,
ನಮ್ಗೀಗ ಕಸ್ಟಮರ್ ಫೋನ್ ಮಾಡಿದ್ರೆ ತಿನ್ನೋದು ಬಿಟ್ಬಿಟ್ಟು ಎದ್ದೊಟ್ಟೋಗ್ಬಿಟ್ಟಿರ್ತೀವಿ.
ಹಾಂ ಹೌದು
ನಮ್ಮ ಕಷ್ಟ ಅದು ಇರ್ತದೆ. ನಮಗೆ ತೃಪ್ತಿಯಾಗಿ ಊಟ ಸಿಕ್ತಾಗ ಅಣ್ಣ ನೆಮ್ಮದಿಯಾಗಿ ಮಾಡಬೇಕು ಅಣ್ಣ.
ಹೌದು,
ಇವತ್ತು ನೋಡಿ ಎಲ್ಲ ಬೆಳಿಗ್ಗೆ ಗಂಟೆ ರೆಸ್ಟು, ಏನಿಲ್ಲ, ಬೆಳಿಗ್ಗೆ ಕೆಲಸ ಸ್ಟಾರ್ಟು, ಬೆಳಿಗ್ಗೆ ನೋಡ್ಕೊಳ್ಳೋಣ, ಇವತ್ತು ಆರಾಮಾಗಿ ತಿನ್ನೋಣ.
ರೆಸ್ಟ್. ಹಾಂ, ಇವತ್ತು ಭಾನುವಾರ ಅಂತನಾ ಇಲ್ಲ ಎಲ್ಲರೂ ಸಿಕ್ಕಿದ್ದೀವಂತ
ಭಾನುವಾರ ಅಂತ ಅಲ್ಲ ಅಣ್ಣ, ನಮಗೆ ಸೋಮವಾರ ರೆಸ್ಟ್ ಸಿಗ್ತದೋ ಭಾನುವಾರ ರೆಸ್ಟ್ ಸಿಗ್ತದೋ ಅಂತ ಜೀವಮಾನದಲ್ಲಿ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ.
ಒಟ್ಟು ಫ್ರೆಂಡ್ ಸಿಕ್ಕಾಗ ಊಟ ಮಾಡಿಬಿಡ್ದು.
ಸಿಕ್ತಾಗ ಅಣ್ಣ ನೆಮ್ಮದಿಯಾಗಿರ್ಬೇಕು.
ಹೌದು, ಹ್ಞೂ
ನಮ್ ಡಿ ಬಾಸ್ ಡೈಲಾಗ್ ಗೊತ್ತಿದ್ರ, ಇದ್ರೆ ಅವ್ನು ನಮ್ಮ ನೆಮ್ಮದಿಯಾಗಿರ್ಬೇಕು ಅಷ್ಟೇ.
ಅಷ್ಟೇ.
ಡಿ ಬಾಸ್ ಜೈ ಜೈ ಡಿ ಬಾಸ್.
ಜೈ.
ಅಲ್ಲಿ ಹೋಗಿ ಬಂದು ಕಾಲ್ ಮಾಡಿದ್ರೆ
ಏ
ತಲುಪಿದ ತಕ್ಷಣ ಫೋನ್ ಹಾಕಪ್ಪ. ಹಾಂ, ಹುಷಾರು.
ಕಳಿಸ್ತೇ ನೀನು
ತಲುಪಿದ ತಕ್ಷಣ ಫೋನ್ ಹಾಕು, ಸರಿನಾ?
ಸರಿ ಅಣ್ಣ, ಬರೋಣ.
ಹ್ಞೂನಮ್ಮ, ಹುಷಾರಾ.
ಹಾಂ ಆಯ್ತು ಅಣ್ಣ, ಓಕೆ ಅಣ್ಣ.
ನಾನು ಫೋನ್ ಮಾಡ್ತೇನೆ, ತಲುಪಿದ ತಕ್ಷಣ ನೀವೊಂದು ಫೋನ್ ಹಾಕ್ರಿ.
200 ಹಾಕು ಬ್ರೋ.
ಅಣ್ಣ ಬರ್ತೀವಿ.
ಹಾಂ, ಬಾಯ್, ಹುಷಾರು.
ಬಾಯ್ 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 ಬಾಯ್. ಇಲ್ಲೋಡಿ ಫ್ರೆಂಡ್ಸ್, ಒಬ್ರು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ತಾ ಇದ್ದಾರೆ. ನಾಳೆ ರೈಡ್ ಇದೆ ಅವ್ರಿಗೆ, ಪಾಪ ಲಾಂಗ್ ಜರ್ನಿ ಹೋಗ್ಬೇಕು, ಅದಕ್ಕೆ ಊಟ ಮಾಡಿ ನೆಮ್ಮದಿಯಾಗಿ ಕಳಿಸ್ತಾ ಇದೀವಿ.
ಹಾಂ ಹೌದು, ಹೋಗಿ ಬಾ ನನ್ನ ಸ್ನೇಹಿತ ಅಂತ.
ಏನಾಗಿತ್ತು ಇಷ್ಟು ವಿಡಿಯೋ. ಇವತ್ತು ಅಡುಗೆ ಮಾಡಿ ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡಿದೀವಿ, ತೃಪ್ತಿಯಾಗಿದ್ದೀವಿ. ಇವಾಗ ಎಲ್ಲರೂ ಅವ್ರವ್ರ ನಿದ್ದೆಗೆ ಹೋಗ್ತಾ ಇದ್ದಾರೆ, ನೆಮ್ಮದಿಯಾಗಿ ಹೋಗಿ ಮಲಗ್ತಿದ್ದೀವಿ.
ಖುಷಿ ಇದೆ ಎಲ್ಲ. ನಾ ನೋಡಿ ಹಾಸಿಗೆನೇ ರೆಡಿ ಮಾಡ್ಬಿಟ್ಟಿದ್ದಾರೆ.
ಹಾಸಿಗೆನೆ ರೆಡಿ ಮಾಡಿದೀವಿ. ನೆಮ್ಮದಿಯಾಗಿ ಎಲ್ಲರೂ ಮಲಗಿ ಫ್ರೆಂಡ್ಸ್. ಗುಡ್ ನೈಟ್, ಶುಭರಾತ್ರಿ.
ಶುಭ ದಿನ, ಎಲ್ಲರೂ ಸಿಗೋಣ
ನೆಕ್ಸ್ಟ್ ವಿಡಿಯೋ ಮಾಡಿದಾಗ ಸಿಗದ. ಯಾವತ್ತು ಅಡುಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ, ನಮ್ದು ಡ್ರೈವಿಂಗ್ ಲೈಫು, ಏನು ಮಾಡೋಕ್ಕಾಗಲ್ಲ. ನಾವು ಯಾವತ್ತು ಸಿಗ್ತೀವಿ ಅಂತ ಹೇಳೋಕ್ಕಾಗಲ್ಲ.
ನೆಕ್ಸ್ಟ್ ಸತಿ ಸಿಗೋಣ ಎಲ್ಲರಿಗೂ.
ನಾಳೆಯಿಂದ ಇವತ್ತು ಸಿಗ್ತಿದೀವಿ, ಇನ್ನೊಂದು ತಿಂಗಳು ಬಿಟ್ಟು ಸಿಗ್ತೀವಿ, ಇಲ್ಲ ನಾಳೆನೇ ಸಿಗ್ತೀವಿ, ಹೇಳೋಕ್ಕಾಗಲ್ಲ friends.
ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹೌದು, bye bye bye.
Okay, bye, good night, ಸಿಗೋಣ.
ಅವರೆಲ್ಲ ನಿದ್ದೆಗೆ ಹೋದರು. ನನಗೆ ಬೆಳಗಿನ ಜಾವ ಸುಮಾರು ಒಂದು 4 ಗಂಟೆಗೆ ಲೋಡ್ ಆಯಿತು. ಲೋಡ್ ಆಗಿದ ತಕ್ಷಣ ನಾನು ಬಿಟ್ಟೆ ಅಲ್ಲಿಂದ. Bellary ಬಿಟ್ಟು ಮುಂದೆ ಹಾಸನ್ ರೋಡಿಗೆ ಬಂದೆ. ಹಾಸನ್ ರೋಡಿಗೆ ಬರೋ ಅಷ್ಟೊತ್ತಿಗೆ ಸುಮಾರೊಂದು ಮುಂಜಾನೆ ಒಂದು 3:30 4 ಗಂಟೆ. ಅದನ್ನು ಮುಗಿಸ್ಕೊಂಡು ಫಾಗೆಲ್ಲ ನೋಡ್ಕೊಂಡು ಮುಂದೆ ಬಂದೆ. ಮುಂದೆ ಒಂದು 9:30 10 ಗಂಟೆ ಹತ್ತತ್ರ ಅನ್ಕೊಳ್ಳಿ, ಒಂದು ಗೌರ್ಮೆಂಟ್ ಬಸ್ಸು ಒಂದು ಕಾರ್ಗೆ ಹೊಡೆದ್ಬಿಟ್ಟು ಮಲಿಕೊಬಿಟ್ಟಿದ್ದಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇತ್ತು ನೋಡಿ ರೈಟ್ ಸೈಡಲ್ಲಿ ಮಲಿಕೊಡಿದ್ದು. ಯಾರ್ಯಾರು ಗೇಟ್ ಬಿದ್ದೈತೆ ಅಂತ ಗೊತ್ತಿಲ್ಲ. ಆ ದೇವ್ರು ಅವ್ರನ್ನೆಲ್ಲ ಕಾಪಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ. ಯಾಕಂದರೆ ಸಮಸ್ಯೆ ಇದ್ದಿದೆ ರೋಡಲ್ಲಿ ಅಂದರೆ ಎಲ್ಲ ಎತ್ತುತ್ತಾ ಇದ್ರು, ನಾವು ನೋಡ್ಕೊಂಡು ಹಂಗೆ ಬರ್ತಾಯಿದ್ದೆ. ಆಮೇಲೆ ಪೊಲೀಸರು ಅಲ್ಲಿ ನಿಲ್ಸ್ಬೇಡಪ್ಪ ಗಾಡಿನ, ಟ್ರಾಫಿಕ್ ಜಾಮ್ ಆಗುತ್ತೆ, ಎತ್ತ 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 ಅಂದರು. ನಾನು ಸರ್ ಇನ್ನೂ ಮುಂದೆ ಕಾರ್ ಬರ್ತಾ ಇದೆ ನೋಡಿ ಸರ್ ಅಂದೆ. ಆಯಿತು ಎತ್ತು ಮುಂದೆ ಹೋಗು ಅಂದರು. ಮುಂದೆ ನೋಡ್ಕೊಂಡು ಬಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾರ್ ನೋಡಿ ಯಾವ ಥರ ಆಗ್ಬಿಟ್ಟಿದೆ. ಅದು ಕ್ರೇನ್ ಅದನ್ನು ಎತ್ತುತ್ತವ್ರೆ ಕ್ರೇನಲ್ಲಿ ಅವಲ್ಲೇ ಆಲ್ರೆಡಿ. ನಾನು ಸರಿ ಅದನ್ನು ನೋಡ್ಕೊಂಡು ನಡಿಯಪ್ಪ ಹೋಗೋಣ, ಚೆನ್ನಾಗಿರಲಿ ಎಲ್ಲ ಸುಗಮಾಗಿರಲಿ ಅಂತ ಮೈಸೂರು ಬರ್ತೀನಿ. ಆ ಟಾರ್ಪಲು ಹಗ್ಗ ಎಲ್ಲ ಬಿಚ್ಚಿ ಅವರು ಕೊಡೋ ಅಷ್ಟೊತ್ತಿಗೆ ಗುರು ಸೆಕೆ ನೀರು ಕಿತ್ಕೊಂಡು ಹೋಗ್ಬಿಡ್ತು ಗುರು. ಅನ್ಲೋಡ್ ಮಾಡ್ಕೊಂಡು ಮೈಸೂರೆಲ್ಲ ಒಂದು ರೌಂಡ್ ನೋಡ್ಕೊಂಡು ನೋಡಿ ಕುದುರೆ ಗಾಡಿ ಅಂತೆ, ಆ ಕುದುರೆ ಗಾಡಿ ಲೆಫ್ಟ್ ಸೈಡಲ್ಲಿ ನಿಂತೈತೆ, ಅದನ್ನ ನೋಡೋಕೆ ಆಗ್ಲಿಲ್ಲ. ಆಮೇಲೆ ಝೂ ತೋರಿಸ್ರು ಅವರು, ಇದೇ ಕಣಪ್ಪ ಝೂ ಅಂತ. ನಾನು ಮೈಸೂರು ಹೋಗಿದ್ದೀನಿ, ಆದರೆ ಇದನ್ನೆಲ್ಲ ನೋಡೂ ಇಲ್ಲ, ಯಾವತ್ತೂ ನಾನು ಹೋಗೂ ಇಲ್ಲ ಅದ್ರೊಳಗೆ. ಅದು ಮೈಸೂರೆಲ್ಲ ಅನ್ಲೋಡ್ ಮಾಡಿ ಎಲ್ಲ ಮುಗಿಸ್ಕೊಂಡು ನೈಟ್ ಬಂದೆ. ನೈಟ್ ಬಂದರೆ ಟ್ರಾನ್ಸ್ಫರ್ಗೆ ತಮಿಳ್ನಾಡಿಗೆ ಲೋಡ್ ಐತೆ ಹೋಗಪ್ಪ ಅಂದರು. ಒಂದೇ ಸತಿ 6 ಗಾಡಿ ಲೋಡ್ ಅದು. 6 ಗಾಡಿ ಲೋಡ್ ಆಗಿದ ತಕ್ಷಣ ನನಗೂ ಖುಷಿ ಆಯಿತು, ಎಲ್ಲ ಗಾಡಿ ಲೋಡ್ ಆಗ್ತವೆ, ನಮ್ಮದು ಹೋಯ್ತಲ್ಲ, ಇನ್ನೇನು ಅನ್ಲೋಡ್ ಆಗಿದ ತಕ್ಷಣ ಲೋಡ್ ಆಯಿತು. ನೋಡಿ ಇದೇ ಬಾಕ್ಸ್ಗಳು 148 ಬಾಕ್ಸು, ಅದು ಒಂದೊಂದು 10-10 kg 20-20 kg ಇರ್ಬೋದು ಆ ಬಾಕ್ಸ್ಗಳು. ಏನೋ ಮೆಡಿಷನ್ ಅಂತೆ, ಮೆಡಿಷನ್ ಅಂದರೆ ಹ್ಯಾಂಡ್ ವಾಶ್ ಎಲ್ಲ. ಈ ಅಣ್ಣನೇ 6 ಗಾಡಿನೂ ಈ ಅಣ್ಣನೇ ಲೋಡ್ ಮಾಡಿತ್ತಪ್ಪ. ಸುಸ್ತಾಗೋಯ್ತು ಅಣ್ಣ ಪಾಪ. ಒಂದೇ ಎಲ್ಲ ಮುಗಿಸ್ಕೊಂಡೆ ಲೋಡೆಲ್ಲ ಟಾರ್ಪಲೆಲ್ಲ ಹಾಕೊಂಡು ಎಲ್ಲಾರು ಮಾಡ್ಕೊಂಡು ಹಂಗೆ ನೋಡಿ ನನ್ನ ಗಾಡಿ ಮುಂದೆ ಇದೆ, ನನ್ನ ಫ್ರೆಂಡ್ ಹಿಂದೆ ಇದೆ, ಅದರಿಂದ ಇನ್ನೊಂದು ಗಾಡಿ ನಿಂತಿದೆ, ಚಿಕ್ಕ ಗಾಡಿ ಈ ಕಡೆ ಲೆಫ್ಟ್ ಸೈಡಲ್ಲಿ ನೋಡಿ ರೈಟ್ ಸೈಡಲ್ಲಿ ನಿಂತಿದೆ. ಅದನ್ನೆಲ್ಲ ಮುಂದೆ ತಕ್ಕಂಡು ಮೂವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಾಯ್ ಬಾಯ್ ಹೇಳ ತಿಳಿಸಿ ಅಲ್ಲಿರೋರಿಗೆಲ್ಲ ಹಣ ಬರ್ತೀವಿ ಅಂತ ಬಿಲ್ ಗಿಲ್ಲೆಲ್ಲ ಇಸ್ಕೊಂಡು ಬಿಲ್ಲೆಲ್ಲ ಇಸ್ಕೊಂಡು ಸರಿ ಇನ್ನೆಲ್ಲಾದ್ರೂ ದಾರಿಲಿ ಊಟ ಮಾಡೋಣ ಅನ್ನೋ ಒಂದು ಐಡಿಯಾ. ಊಟ ಗೊತ್ತಿದೆ ಎಲ್ಲರಿಗೂ, ನೈಟಲ್ಲಿ ಸಿಗಲ್ಲ. ಆಮೇಲೆ ಇವನು ಹೇಳ್ದ, ಇವನು ಹಿಂದೆ ಬಂದ, ಅಣ್ಣ ಎಲ್ಲ ದಾರಿಲಿ ತಿನ್ನೋಣ ಅಂದ. ಸರಿ ಆಯ್ತು ನಡಿಯಪ್ಪ ಅಂತ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ತಮಿಳ್ನಾಡು ಬಂದು ಸೇರೋ ಅಷ್ಟೊತ್ತಿಗೆ ಮುಂಜಾನೆ ಒಂದು 9:30 10 ಗಂಟೆ ನಾವು ತಮಿಳ್ನಾಡು ಒಳಗೆ ಹೋಗಿ ಬರೋ ಅಷ್ಟೊತ್ತಿಗೆ ಸೈಡಲ್ಲ ಅಲ್ಲಿ ಬೆಳಗ್ಗೆ ಹೊತ್ತು ರೈಸ್ ಅಂತೂ ಸಿಗಲ್ಲ, ಬರೀ ಪೂರಿ ಇಡ್ಲಿ ಇಷ್ಟ ಸಿಗೋದಲ್ಲಿ. ತಿನ್ಕೊಂಡು ಏನು ಮಾಡೋದು ಮುಂದೆ ಬಂದು ಏನ್ರಿ ಏನ್ರಿ ತಾವು ಹೊಡಿಯೋದು ಗಾಡಿನ, ಅಪ್ಪ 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 ನಿಂತ್ಕಂತಾನೆ ಇಲ್ಲ ಕಣ್ರಿ ಗಾಡಿ ಅದು. ನಾನು ಆ ಲೈಲ್ಯಾಂಡ್ನ ಶಬಾಷ್ ಅಂದೆ ಆ ಗಾಡಿನ. ಆಮೇಲೆ ನಾನು ಮುಂದೆ ಬಂದು ಸೇಲ್ ಟ್ಯಾಕ್ಸ್ನವರು ಗಾಡಿ ಇಟ್ಕೊಬಿಟ್ಟಾರೆ ಯಾವ್ದೋ ರೇಣುಕುಂಡಳ ಟೋಲ್ ಗೇಟಲ್ಲಿ. ನೋಡಿ ನನ್ನ ಹಿಂದೆ ಕಾಣಿಸ್ತೈತಲ್ಲ ಅದೇ ಟೋಲ್ ಗೇಟು, ಇದು ಬೆಟ್ಟ. ಹಂಗೆ ಅಯ್ಯೋ ತಲೆ ಕೆಟ್ಟು ಗೊಬ್ಬರ ಹಿಡ್ದೋಗ್ಬಿಡ್ತು, ಇವತ್ತೇ ಬಿಡಲ್ಲ ಇವರು ಅಂತ ಹೇಳಿ ಅವ್ರು ಆಮೇಲೆ ಇಮೇಲ್ ಎಲ್ಲ ಮಾಡಿ ನಾನು ನಿಂತ್ಕೊಂಡು ಬಿಸಿಲು ಸಿಕ್ಕಾಬಿಟ್ಟೆ ಬಿಸಿಲು ಗುರು, ಅಲ್ಲಿ ತಡ್ಕೊಳಕ್ಕಾಗ್ಲಿಲ್ಲ. ಅಲ್ಲಿಂದ ಬಿಟ್ಟು ಚೆನ್ನೈ ಹೋಗೋಷ್ಟೊತ್ತಿಗೆ ಸುಮಾರು ಒಂದು 4:30 5 ಗಂಟೆ. ಇದೇ ಸಿಂಗಾರ ಚೆನ್ನೈ ಎಲ್ಲ ನೋಡಿ ತಮಿಳ್ನಾಡು ಎಂಟ್ರೆನ್ಸ್ ಹೋಗೋ ಅಷ್ಟೊತ್ತಿಗೆ ಸಾಕಾಗೋಯ್ತು ನನಗಂತ ಬಿಸಿಲು. ಆಮೇಲೆ ಅದನ್ನ ಬಿಟ್ಟು ಮುಂದೆ ಹೋಗ್ತೀನಿ, ಒಂದು ಮಿನಿ ಬಸ್ ಇದು. ಬಸ್ಸು ಅಂದ್ರೆ ಚಿಕ್ಕದು ಗುರು, ಆಟೋ ಲೆವೆಲ್ಗೆ ಐತೆ ಗುರು ಅದು ಬಸ್ಸು. ಇಷ್ಟೇ ಇಷ್ಟಿದೆ, ಒಂದ್ ಸುಮಾರು ಒಂದು 10-12 ಜನ ಅವ್ರು ಅದ್ರಲ್ಲಿ ಅಷ್ಟೇ ಇರೋದು ಅದ್ರಲ್ಲಿ ನೋಡಿ, ಇಷ್ಟೇ ಇಷ್ಟು. ಮುಂದೆ ನೋಡಿ ಆ ಡ್ರೈವರು, ಅದು ಗಾಡಿನ ನೋಡೋಕೆ ಒಂಥರ ಖುಷಿ ಆಗೋಯ್ತು. ಅದ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋದೆ. ನಾನು ಹೋಗೋ ಜಾಗಕ್ಕೆ ಅದು ಬರ್ತಾ ಇತ್ತು, ನನಗೂ ಒಂಥರ ಖುಷಿ. ನೋಡ್ಕೊಂಡು ಹೋಗೋಣ ಒಂದು ಅರ್ಧ ಗಂಟೆ ಅಂತ ವಿಡಿಯೋ ಮಾಡ್ಕೊಂಡು ಅದನ್ನ ಮುಂದೆ ಅದು ಪೂರ್ತಿ ಅದನ್ನ ಎಲ್ಲೂ ನಿಂತ್ಕೊಂಡು ಫ್ರೀಯಾಗಿ ನೋಡೋಕೆ ಆಗ್ಲಿಲ್ಲ. ಯಾಕಂದ್ರೆ ಟ್ರಾಫಿಕ್ ಆ ಕಡೆ ಮಾಲ್ನವ್ರು ಬೇರೆ ಫೋನ್ ಮಾಡಿ ಫೋನ್ ಮಾಡಿ ಬರ್ರಿ ಅಂತಾರೆ. ಆದ್ರೆ ತಮಿಳ್ನಾಡಲ್ಲಿ ಒಂದು ಫೆಸಿಲಿಟಿ ಇಷ್ಟ ಆಯ್ತು ನೋಡಿ, ಈ ಸಿಗ್ನಲ್ಗಳಲ್ಲೆಲ್ಲ 4 ಕಡೆನೂ ಈ ಕಡೆ ಈ ತರ ನೋಡಿ ನೆಳ್ಳಗೆ ಹಾಕೋರು ನೋಡಿ, ಹಸ್ರದ್ ಗ್ರೀನ್ ಕಾಣಿಸ್ತಾ ಐತಲ್ಲ, ಈ ಸಿಗ್ನಲ್ಗಳಲ್ಲಿ ನಿಂತ್ಕೊಂಡ್ರೆ ನೆಳ್ಳಲ್ಲಿ ನಿಂತ್ಕೊಳ್ಳಿ ಅಂತ ಹಾಕೋರೆ. ನಮ್ಮ ಕರ್ನಾಟಕದಲ್ಲಿ ಆ ಇಲ್ಲ, ಎಲ್ಲ ಕಡೆನೂ ಇರಬೇಕು ಅದು. ಅದೊಂಥರ ಖುಷಿ ಆಯಿತು ನನಗೆ ಅಲ್ಲಿ ನೋಡ್ಬಿಟ್ಟು. ಸಿಗ್ನಲ್ಗಳಲ್ಲಿ ಪ್ರತಿಯೊಂದು ಸಿಗ್ನಲಲ್ಲೂ ಐತೆ ನೋಡಿ, ಪೂರ್ತಿ ನಾಲ್ಕು ಕಡೆನೂ ಒಂದು ಛತ್ರದ ಥರ ಹಾಕಿದ್ದಾರೆ ಅಲ್ಲಿ, ಒಂದು ಸೈಡ್ ಥರ ಅದು ಮೇಲ್ಗಡೆ ಬಿಸಿಲಲ್ಲಿ ಆ ಸಿಗ್ನಲಲ್ಲಿ ನಿಂತ್ಕೋಬಾರ್ದು ಅನ್ನೋದಕ್ಕೆ. ನೋಡಿ ಚೆನ್ನೈದು ರೈಲ್ವೆ ಸ್ಟೇಷನ್ ಅದು ನೋಡಿ, ಇದೇ ನಾನು ಆಸ್ಪತ್ರೆ, ಅಲ್ಲಿಗೆ ಮೆಡಿಸಿನ್ ತಗೊಂಡು ಹೋಗ್ತಾ ಇರೋದು. ಇದು ಸಿಂಗಾರ ಚೆನ್ನೈ ರೈಲ್ವೆ ಸ್ಟೇಷನ್ ಅದು ನೋಡಿ ಹೆಂಗಿದೆ, ನಾಲ್ಕು ಕಡೆನೂ ಪಾರ್ಕ್ ಹಾಕಿದ್ದಾರೆ ನೋಡಿ, ನೆರಳೈತೆ ನೋಡಿ ಸಿಗ್ನಲ್ ಅಲ್ಲಿ ನಿಂತ್ಕೊಳ್ಳೋಕೋಸ್ಕರ. ಆಮೇಲೆ ಅದ್ರೊಳಗೆ ಹೋದ ಆಸ್ಪತ್ರೆ ಒಳಗೆ ಅನ್ಲೋಡ್ ಎಲ್ಲ ಮಾಡ್ಕೊಂಡಲ್ಲಿ ಇನ್ನೊಂದು ಕಡೆ ಅನ್ಲೋಡಿಂಗ್ ಇತ್ತು, ಅಂಡರ್ಗ್ರೌಂಡ್ ಅದು. ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡಲಿಲ್ಲ ನನಗೆ. ಆಮೇಲೆ ನಾನು ಏನಾದ್ರು ಮಾಡಿ ವೀಡಿಯೋ ಮಾಡಲೇಬೇಕು ಅಂತೇಳಿ ಮಾಡಿ ಮುಂದೆ ಡ್ಯಾಶ್ ಬೋರ್ಡಲ್ಲಿ ಆ ಕ್ಯಾಮ್ರಾ ಆನ್ ಮಾಡಿ ಇಕ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬಂದೆ ಆಚೆ. ಏನು ಗವಿ ಇದ್ದಂಗೆ ಐತೆ ಅದು ಅಂಡರ್ಗ್ರೌಂಡ್ ನೋಡಿ. ಹಂಗೆ ನಮ್ಮ ಮುಂದೆ ಸೀದಾ ಹಂಗೆ ಹೋದ್ರೆ ಇದು ಈ ನಮ್ಮ ಯಾವುದಾದ ಬೆಂಗಳೂರಲ್ಲಿ PVR ಐತಲ್ಲ ಆ ಥರ ಇದೆ ಅದು. ಆಸ್ಪತ್ರೆನೇ PVR ಥರ ಇದೆ ಅದು. ಸಖತ್ ದೊಡ್ಡದು ಚೆನ್ನೈಯಲ್ಲಿ ಆಸ್ಪತ್ರೆ ಅದು, ಸಿಂಗಾರ ಚೆನ್ನೈ ನೋಡಿ. ಪೂರ್ತಿ ಅಂಡರ್ಗ್ರೌಂಡೇ ಅದು, ಸುತ್ತಲೂ ಇದೆ. 4 ಬಾಕ್ಲು 5 ಬಾಕ್ಲು ಐತೆ ಅದಕ್ಕೆ. ಯಾವ ಕಡೆ ಹೋಗಿ ಯಾವ ಕಡೆ ಬರ್ಬೇಕು ಅನ್ನೋದಕ್ಕೆ ಕನ್ಫ್ಯೂಸ್ ಆಗೋಯ್ತು ನನಗಂತೂ. ಹೋಗಿದ್ದೆ ಒಂದ್ ಕಡೆ ನಾನು, ಬಂದಿದ್ದೆ ಆಚೆ ಇನ್ನೊಂದ್ ಕಡೆ ಅದು ನೋಡಿ. ಇಲ್ಲಿ ಟರ್ನಿಂಗ್ ಮಾಡ್ಬೇಕು, ಇಲ್ಲಿ ಅಲ್ಲಿ ಟರ್ನಿಂಗು ಆಗ್ಲಿಲ್ಲ, ಅಲ್ಲಿ ನನಗೆ ರಿಸ್ಕ್ ಆಗೋಯ್ತು ಅಲ್ಲಿ ಟರ್ನಿಂಗ್ ಆಗೋಕ್ಕೆ. ನಾನು ಏನಪ್ಪ ಎಲ್ಲಿ ಬಂದ್ಬಿಟ್ಟು ಸಿಗಾಕೊಬಿಟ್ನ, ಸರಿಯಾಗಿ ಹೋಗ್ತಾ ಇದ್ದೀನಿ ಅದೇ ದಾರಿಲಿ ಇಲ್ಲ ಬೇರೆ ದಾರಿಲಿ ಹೋಗ್ತಾ ಇದ್ದೀನ ಅನ್ನಿಸ್ಬಿಡ್ತು ನನಗಲ್ಲಿ. ಅಷ್ಟು ನನಗೆ ಇದಾಗ್ಬಿಡ್ತು ಅಲ್ಲಿ ನೋಡಿ. ಟರ್ನಿಂಗು ತಿರ್ಗಿಸೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಲ್ಲ ನೋಡಿ ಹೆಂಗಿದೆ ಅದು ಅಂಡ್ರಗೊಂಡು. ಒಳ್ಳೆ ಗವಿಲ್ ಹೋಗಿ ಗವಿಲ್ ಆಚೆ ಬರಂಗೆ ಐತದು. ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಸಿಂಗಾರ ಚೆನ್ನೈನ ಎಲ್ಲ ನೋಡ್ಕೊಂಡು ಅಲ್ಲಿಂದ ಲೋಡ್ ಮಾಡ್ಬೇಕು. ನಾನು ಏನು ಮಾಡಬೇಕು ಇದೊಂದು ಚಿಂತೆ. ಫೋನ್ ಮಾಡಿ ಟ್ರಾನ್ಸ್ಪೋರ್ಟವ್ರಿಗೆ ಫೋನ್ ಮಾಡಿದೆ, ಬಾರಪ್ಪ ಅಂತ ಹೇಳಿದ್ರು. ನೋಡಿ ಇದೇ ಟ್ರಾನ್ಸ್ಪೋರ್ಟ್ ಆಫೀಸು. ಎಲ್ಲ ಗಾಡಿ ನನಗಿಂತ ಮುಂಚೆ ಸಾವಿರಾರು ಗಾಡಿ ನಿಂತವಲ್ಲಿ. ನನಗೆ ತಲೆ ಕೆಟ್ಟೋಗ್ಬಿಡ್ತು, ಏನಪ್ಪ ಇದು ಹಿಂಗಾಗೋಯ್ತಲ್ಲಪ್ಪ ನಮ್ಮ ಪರಿಸ್ಥಿತಿಗಳು ಅಂತ. ಆಮೇಲೆ ಲೋಡ್ ಗಿಡೆಲ್ಲ ಆಯಿತು. ನೈಟಲ್ಲಿ 3 ಗಾಡಿನೂ ಲೋಡ್ ಮಾಡ್ಕೊಂಡು ನೋಡಿ ಈತ ಮೈಸೂರನ್ನು ನನ್ನ ಸ್ನೇಹಿತ, ಆತನಿಗೂ ಬಾರಣ ಹೋಗೋಣ ಅಂತ ಹೇಳಿ ಅವನು ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೀದಾ ಬೆಂಗಳೂರು ಬಂದು ಹಿಂದಿನ ವಿಡಿಯೋ ಇಲ್ಲಿ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇದೇ ಥರ ಯಾವಾಗಲೂ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇ ಅಲ್ವಾ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡೋದು, ಇನ್ಯಾರು ಮಾಡ್ತಾರೆ, ಮಾಡ್ತೀರಲ್ವಾ?